ಯೋಜನೆಗೆ ಚಾಲನೆ ಸಿಕ್ಕಿ ಕೇವಲ ಹದಿನೈದು ದಿನಗಳಲ್ಲೇ ಎಲ್ಲೂ ಸಿಗ್ತಾ ಇಲ್ಲ ಭಾರತ್ ಬ್ರ್ಯಾಂಡ್ನ ಅಕ್ಕಿ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಎಂದೇ ಇತ್ತೀಚೆಗಷ್ಟೇ ಬಿಡುಗಡೆಯಾಗಿರ್ತಕ್ಕಂಥ ಭಾರತ್ ಬ್ರ್ಯಾಂಡ್ನ ಅಕ್ಕಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿಗೆ ಅಂತ ಹೇಳಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡ್ತು. ಆದರೆ ಬಿಡುಗಡೆ ಮಾಡಿದ್ದ ಕೇವಲ ಹದಿನೈದು ದಿನಗಳಲ್ಲೇ ಕೇಂದ್ರ ಸರ್ಕಾರದ ಈ ಅಕ್ಕಿಗೆ ವ್ಯಾಪಕ ಬೇಡಿಕೆ ಬಂದಿರತಕ್ಕಂಥದ್ದು. ಅಂದರೆ ಪೂರೈಕೆಯಲ್ಲಿ ವಿಳಂಬ ಆಗಿದೆ, ಪೂರೈಕೆ ಕಡಿಮೆ ಆಗ್ತಾ ಇದೆ. ಬೇಡಿಕೆ ಅಂದರೆ ಹೆಚ್ಚಿನದಾಗಿ ಜನ ಬೇಕು ಬೇಕು ಅಂತ ಬಯಸ್ತಾ ಇರೋದಲ್ಲ, ಪೂರೈಕೆ ಕಡಿಮೆ ಆಗಿರೋದ್ರಿಂದ ಬೇಡಿಕೆ ಹೆಚ್ಚಾಗಿರ್ತಕ್ಕಂಥದ್ದು. ಕಳೆದ ಫೆಬ್ರವರಿ ಆರನೇ ತಾರೀಕು ಮೊಬೈಲ್ ವ್ಯಾನ್ಗಳ ಮುಖಾಂತರ ಈ ಒಂದು ಯೋಜನೆಗೆ ಕೇಂದ್ರ ಸರ್ಕಾರ ಜಾರಿಗೊಳಿಸ್ತು. ಪ್ರಧಾನಿ ಮೋದಿಯವರ ಫೋಟೋ ಇರ್ ಇರೋ ಒಂದು ಬ್ಯಾಗ್ನ ಮುಖಾಂತರ ಈ ಒಂದು ಅಕ್ಕಿಯನ್ನು ಮಾರಾಟ ಮಾಡಲಾಗ್ತಾ ಇತ್ತು, ಒಂದು ಕೆ ಜಿಗೆ ಇಪ್ಪತ್ತ ಒಂಬತ್ತು ರೂಪಾಯಿ ಬೆಲೆಯಲ್ಲಿ. ಆದರೆ ಜನರ ಬೇಡಿಕೆ ಏನಿದೆ, ಆ ಬೇಡಿಕೆಗೆ ತಕ್ಕಂತೆ ಅಕ್ಕಿ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ರಾಜ್ಯದಲ್ಲಿ ಸಾಕಷ್ಟು ಬೇಡಿಕೆ ಜಾಸ್ತಿ ಆಗಿದೆ, ಆದರೆ ಸರಿಯಾಗಿ ಪೂರೈಕೆ ಆಗ್ತಾ ಇಲ್ಲ ಅಂತೇಳಿ ಸಾರ್ವಜನಿಕರು ಒಂದಷ್ಟು ಆಕ್ರೋಶ ಹೊರಹಾಕ್ತಾ ಇರ್ತಕ್ಕಂಥದ್ದು. ಇದು ಕೇವಲ ಚುನಾವಣೆಯ ಗಿಮಿಕ್ಕು, ಚುನಾವಣೆಗೋಸ್ಕರ ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನ ಬಿಡುಗಡೆ ಮಾಡಿದ್ರು ಅಂತ ಸಾರ್ವಜನಿಕರ ಆಕ್ರೋಶ ಹೊರಹಾಕ್ತಾ ಇರ್ತಕ್ಕಂಥದ್ದು. ಆದರೆ ಸರ್ಕಾರ ಹೇಳ್ತಕ್ಕಂಥದ್ದು ಏನು ಅಂದರೆ, ಒಂದು ಅಕ್ಕಿಯ ಬೆಲೆಯ ನಿಯಂತ್ರಣ ಮಾಡ್ಲಿಕ್ಕೋಸ್ಕರ ಈ ಒಂದು ಪ್ಲಾನ್ ಮಾಡಿತ್ತು ಅಂತ ಸರ್ಕಾರ ಹೇಳ್ತಾ ಇದೆ. ಆದರೆ ಪ್ಲಾನ್ ಮಾಡಿದೆ, ಯೋಜನೆಯನ್ನು ರೂಪುಗೊಳಿಸಿದೆ, ಆದರೆ ಸರಿಯಾದ ರೀತಿಯಲ್ಲಿ ಇದಕ್ಕೆ ಪೂರ್ವಾಪರವಾಗಿ ಸಿದ್ಧತೆಗಳನ್ನ ಮಾಡಿಕೊಂಡಿಲ್ಲ, ಅಕ್ಕಿಯ ದಾಸ್ತಾನು ಮಾಡಿಲ್ಲ, ಯಾವುದೇ ದಾಸ್ತಾನು ಅಂದರೆ ಮಳಿಗೆದಾರರ ಬಳಿ ಮಾತುಕತೆ ಚರ್ಚೆಗಳಾಗಿಲ್ಲ, ಕೇವಲ ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಆದರೆ ಅದು ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳ್ಳೋದು ಸಹ ಕಷ್ಟ ಸಹ ಕಷ್ಟ ಸಹಜ ಅಂತೇಳಿ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಪೂರ್ವ ಸಿದ್ಧತೆ ಇಲ್ಲದೆ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿ ಮಾಡಿದೆ, ಇದೆಲ್ಲ ಕೇವಲ ಚುನಾವಣಾ ಗಿಮಿಕ್ ಅಂತ ಹೇಳಿ ಸಾರ್ವಜನಿಕರು ಒಂದಷ್ಟು ಆಕ್ರೋಶ ಹೊರಹಾಕ್ತಾ ಇರ್ತಕ್ಕಂಥದ್ದು. ಅಂದರೆ ಏನಿದು ಭಾರತ್ ಬ್ರ್ಯಾಂಡ್ ಅಕ್ಕಿ, ಇದನ್ನು ಯಾವ ರೀತಿ ಕೊಂಡ್ಕೊಳ್ಳೋದನ್ನೊಂದು ಒಂದಷ್ಟು ಮಾಹಿತಿಗಳು ಕೂಡ ಇನ್ನೂ ಕೂಡ ಸಾರ್ವಜನಿಕರಿಗೆ ಇಲ್ಲ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನ ತೆಗೆದುಕೊಳ್ಳಬೇಕು ಅಂದರೆ ನಿಮಗೆ ಯಾವುದೇ ರೀತಿಯ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ನ ಅವಶ್ಯಕತೆ ಇಲ್ಲ, ಆ ರೀತಿಯ ಯಾವುದೇ ದಾಖಲಾತಿಗಳ ಅವಶ್ಯಕತೆ ಇಲ್ಲ. ಕೇವಲ ನಿಮ್ಮ ಮೊಬೈಲ್ ನಂಬರ್ನ ರಿಜಿಸ್ಟರ್ ಮಾಡಿಕೊಂಡು ಒಬ್ಬ ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ಖರೀದಿಸ್ ಖರೀದಿಸಬಹುದಾಗಿದೆ. ಒಂದು ಒಬ್ಬ ವ್ಯಕ್ತಿಗೆ ಒಂದು ಮೊಬೈಲ್ ನಂಬರ್ನ ಹತ್ತು ಕೆ ಜಿ ಅಕ್ಕಿಯನ್ನು ಖರೀದಿಸುವ ಅವಕಾಶವನ್ನು ಕೇಂದ್ರ ಸರ್ಕಾರ ನೀಡಿದೆ. ಆದರೆ ಅಕ್ಕಿಯ ಸಮರ್ಪಕ ಪೂರೈಕೆ ಇಲ್ಲದೆ ಅಕ್ಕಿ ಸಿಗ್ತಾ ಇಲ್ಲ. ಕೇವಲ ಮೊಬೈಲ್ ವ್ಯಾನ್ಗಳ ಮುಖಾಂತರ ಅಲ್ಲ, ಫ್ಲಿಪ್ಕಾರ್ಟು, ರಿಲಯನ್ಸು, ಬಿಗ್ ಬ್ಯಾಸ್ಕೆಟು ಸೇರಿದಂತೆ ಹಲವು ಆನ್ಲೈನ್ ಇ ಕಾರ್ಟ್ ಪ್ಲಾಟ್ಫಾರ್ಮ್ಗಳೇನಿದೆ, ಅಂದರೆ ದಿನಸಿ ಹಾಗೂ ಗ್ರಾಸರಿಗಳನ್ನ ನೀಡ್ತಕ್ಕಂಥ ಈ ಇ ಕಾರ್ಟ್ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳೇನಿದೆ, ಆ ಒಂದು ಪ್ಲಾಟ್ಫಾರ್ಮ್ಗಳ ಮುಖಾಂತರ ಕೂಡ ಈ ಒಂದು ಅಕ್ಕಿಯನ್ನು ಖರೀದಿಸಬಹುದಾಗಿದೆ. ಈ ಬಗ್ಗೆ ಏನು ನಫೆಡ್ನ ಮುಖ್ಯಸ್ಥೆ ಜ್ಯೋತಿ ಪಾಟೀಲ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಫೆಡ್ ಸೇರಿದಂತೆ ಎನ್ ಸಿ ಸಿ ಎಫ್ ಕೇಂದ್ರೀಯ ಭಂಡಾರ ಮೂಲಕ ರಾಜ್ಯದಲ್ಲಿ ಅಕ್ಕಿ ಮಾರಾಟ ಮಾಡಲಾಗ್ತಾ ಇದೆ. ಬೆಂಗಳೂರು ಅಷ್ಟೇ ಅಲ್ಲದೆ ರಾಜ್ಯಾದ್ಯಂತ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದೇವೆ. ಸ್ಟಾಕ್ ಬರುತ್ತದೆ, ಪ್ರತಿದಿನ ಸ್ಟಾಕ್ ಬರ್ತಾ ಇದೆ. ಸ ಆದರೆ ಏನು ಸಮಸ್ಯೆ ಇಲ್ಲ, ಎಲ್ಲರಿಗೂ ಕೂಡ ಅಕ್ಕಿಯನ್ನು ಮಾರಾಟ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಒಂದು ನಫೆಡ್ನ ಮುಖ್ಯಸ್ಥೆ ಜ್ಯೋತಿ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ. ಆದರೆ ಸಾರ್ವಜನಿಕರಿಗೆ ಅಕ್ಕಿ ಸಿಗ್ತಾ ಇಲ್ಲ, ಇದು ಕೇವಲ ಅವರ ಹೇಳಿಕೆಗೆ ಮಾತ್ರ ಸೀಮಿತವಾಗಿದೆ ಅನ್ನೋ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ನೋಡಬೇಕು, ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿಗೆ ಅಕ್ಕಿಯನ್ನು ಮಾರಾಟ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿತ್ತು. ಆದರೆ ಅಕ್ಕಿ ಸಮರ್ಪಕವಾಗಿ ಸಿಗ್ತಾ ಇಲ್ಲ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿರೋದ್ರಿಂದ ಇದೆಲ್ಲ ಸಮಸ್ಯೆಗಳು ಯಾವಾಗ ಬಗೆಹರಿಯುತ್ತೆ, ಕೇಂದ್ರ ಸರ್ಕಾರದ ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿ ಸೂಕ್ತ ಸಮಯದಲ್ಲಿ ಎಲ್ರಿಗೂ ಕೂಡ ತಲುಪುತ್ತಾ ಎಂಬುದೊಂದು ಯಕ್ಷ ಪ್ರಶ್ನೆಯಾಗಿದೆ ವೀಕ್ಷಕರೇ.